ಕ್ರಿಶ್ಚಿಯನ್ ಅಭಿವೃದ್ಧಿ ಸಮಿತಿಯ ಸದಸ್ಯರಾಗಿರ್ತಕ್ಕಂಥ ಮಾನ್ಯ ಶ್ರೀ ಐವನ್ ಡಿಸೋಜ ಸರ್ ಅವರು ನಮ್ಮ ಜಿಲ್ಲಾ ಕಚೇರಿಗೆ ಆಗಮಿಸಿದ್ದಾರೆ. ಇಲ್ಲಿರ್ತಕ್ಕಂಥ ಫಲಾನುಭವಿಗಳಿಗೆ ಮತ್ತು ಇಲಾಖೆಯ ಕೆಲವು ವಿಷಯಗಳ ಚರ್ಚೆಗೆ ಇವತ್ತು ನಮ್ಮೊಂದಿಗಿದ್ದಾರೆ. ಅವರಿಗೆ ಇಲಾಖೆಯ ಪರವಾಗಿ ಮತ್ತು ಎಲ್ಲ ಸಮುದಾಯದ ಹಿರಿಯರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕೆ ಎಂ ಡಿ ಸಿಯ ವ್ಯವಸ್ಥಾಪಕರಾಗಿರ್ತಕ್ಕಂಥ ಶ್ರೀಯುತ ಸಲಾವುದ್ದೀನ್ ಸರ್ ಅವರಿಗೂ ಕೂಡ ಈ ಒಂದು ಸಭೆಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕೂಡ ಈ ಸಭೆಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ತಮ್ಮ ವಿಚಾರಗಳು ಮತ್ತು ಸರ್ ಇರ್ತಕ್ಕಂಥ ನಿರ್ದೇಶನಗಳನ್ನು ನಾವೆಲ್ಲರೂ ಪಾಲಿಸೋಣ ಅನ್ನೋ ಉದ್ದೇಶದೊಂದಿಗೆ ಚರ್ಚೆಯನ್ನು ಪ್ರಾರಂಭಿಸೋಣ. ಮಾನ್ಯರು ಚರ್ಚೆಯನ್ನು ಪ್ರಾರಂಭಿಸಬೇಕಾಗಿ ಅವರಿಗೆ ಕೇಳ್ಕೊಳ್ಳೋದಕ್ಕಿಂತ ಮುಂಚೆ ಸ್ವಲ್ಪ ಸಂಕ್ಷಿಪ್ತವಾಗಿ ಇಲ್ಲಿರ್ತಕ್ಕಂಥ ಸಿ ಡಿ ಸಿ ಬಗ್ಗೆ ಹೇಳಲಿಕ್ಕೆ ಬಯಸ್ತೀನಿ.
ಸ್ವಲ್ಪ ಮುಂದೆ ಬನ್ನಿ. ಬೀದರ್ ಜಿಲ್ಲೆಗೆ ಆಗಮಿಸಿ ಬೀದರ್ ಜಿಲ್ಲೆಯ ಅಲ್ಪಸಂಖ್ಯಾತರ, ಪ್ರತ್ಯೇಕವಾಗಿ ಮುಸ್ಲಿಂ ಮತ್ತು ಕ್ರೈಸ್ತ ಮತ್ತು ಬೇರೆ ಬೇರೆ ಸಮುದಾಯಗಳ ಸರ್ಕಾರದ ಯೋಜನೆಗಳು ಏನಿದ್ದಾವೆ ಇದರ ಬಗ್ಗೆ ಇವತ್ತು ಒಂದು ಪ್ರಗತಿ ಪರಿಶೀಲನಾ ಸಭೆಯನ್ನು ನಡೆಸಿದ್ದೇನೆ. ಪ್ರಗತಿ ಪರಿಶೀಲನಾ ಸಂದರ್ಭದಲ್ಲಿ ನನಗೆ ಬಂದಿರತಕ್ಕಂಥ ವಿಚಾರಗಳು ಏನು ಅಂದರೆ, ಅನೇಕ ವರ್ಷಗಳಿಂದ, ಅಂದರೆ ಸುಮಾರು ಏಳೆಂಟು ವರ್ಷಗಳಿಂದ ಏನು ಸರ್ಕಾರದ ಅನುದಾನವನ್ನು ಪಡೆಯುತ್ತಾರೆ, ಆ ಅನುದಾನ ಪಡೆದರೂ ಕೂಡ ಯಾವ ಕೊಟ್ಟಂಥ ಕಾಮಗಾರಿಗಳು ಇನ್ನೂ ಮುಕ್ತಾಯಗೊಳ್ಳಿಲ್ಲ. ಇದು ನಮ್ಮ ಪ್ರಗತಿ ಪರಿಶೀಲನೆಯಲ್ಲಿ ಕಂಡು ಬಂದಿದೆ. ಏಳೆಂಟು ವರ್ಷಗಳಾದರೂ ಕೂಡ ಸರ್ಕಾರ ಅನುದಾನ ಕೊಟ್ಟಿದೆ, ಆ ಅನುದಾನ ಸದ್ಬಳಕೆ ಮಾಡಿ ಅದು ಸಮುದಾಯ ಭವನ ಇರ್ಬೋದು, ಚರ್ಚು ಕಟ್ಟಡ ಇರ್ಬೋದು, ಅಥವಾ ಸ್ಮಶಾನದ ಅಭಿವೃದ್ಧಿ ಇರ್ಬೋದು, ತಡೆಗೋಡೆ ನಿರ್ಮಾಣ ಇರ್ಬೋದು, ರಕ್ಷಣಾ ಗೋಡೆ ಇರ್ಬೋದು, ಈ ಕಾಮಗಾರಿಗಳು ಇನ್ನೂ ಇಲ್ಲಿ ಪ್ರಗತಿಯನ್ನ ಪ್ರಗತಿಯಲ್ಲೇ ಇದೆ ಹೊರತು ಸಂಪೂರ್ಣಗೊಳ್ಳಿಲ್ಲ. ಹಾಗಾಗಿ ಇದರ ಬಗ್ಗೆ ಕೂಡಲೇ ಕ್ರಮ ತಗೊಳ್ಬೇಕು ಅಂತ ಹೇಳಿದ್ದೇನೆ. ಅದರ ಜೊತೆಯಲ್ಲಿ ಬೀದರ್ ಜಿಲ್ಲೆಯಲ್ಲಿ ನಮ್ಮ ಕ್ರೈಸ್ತ ಸಮುದಾಯಕ್ಕೆ ಸೇರಿದ ಅನೇಕ ಚರ್ಚುಗಳಲ್ಲಿ ಮತ್ತು ಬೇರೆ ಬೇರೆ ಸಂಘ ಸಂಸ್ಥೆಗಳು ಸಮುದಾಯ ಭವನಗಳನ್ನು ಇವತ್ತು ಮಾಡಲಿಕ್ಕೆ ಅರ್ಜಿಗಳು ಬಂದಿದ್ದಾವೆ. ಈ ಸಮುದಾಯ ಭವನಕ್ಕೆ ಬಂದಿರತಕ್ಕಂಥ ಅರ್ಜಿಗಳಲ್ಲಿ ಬಹಳಷ್ಟು ಅರ್ಜಿಗಳು ಇವತ್ತು ನಾವು ಏನು ಸುಮಾರು ಎಪ್ಪತ್ತು ಸಮುದಾಯ ಭವನವನ್ನು ಈಗಲೇ ಬೀದರ್ ಜಿಲ್ಲೆಗೆ ಕ್ರೈಸ್ತ ಸಮುದಾಯಕ್ಕೆ ಕೊಟ್ಟಿದ್ದೇವೆ. ಅದರಲ್ಲಿ ಕಂಪ್ಲೀಟ್ ಆಗಿರ್ತಕ್ಕಂಥದ್ದು ಬರೀ ಇಪ್ಪತ್ತು ಇಪ್ಪತ್ತೈದು ಮಾತ್ರ. ಇನ್ನೂ ಐವತ್ತು ಸಮುದಾಯ ಭವನಗಳು ಕಂಪ್ಲೀಟ್ ಆಗಬೇಕಾಗಿದೆ. ಯಾಕೆ ಆಗಲಿಲ್ಲ ಕೇಳಿದರೆ ಅಧಿಕಾರಿಗಳು ಹೇಳ್ತಾರೆ, ಅವರು ನಾವು ಕೊಟ್ಟಿರ್ತಕ್ಕಂಥ ಅನುದಾನವನ್ನು ಬಳಕೆ ಮಾಡಿ ಅಲ್ಲಿ ಅದಕ್ಕೆ ಬಂದಿರತಕ್ಕಂಥ ಬಳಕೆ ಸರ್ಟಿಫಿಕೇಟನ್ನು ಅವ್ರು ಕೊಡಲಿಲ್ಲ, ಸರಿಯಾದ ದಾಖಲೆಗಳು ಕೊಡಲಿಲ್ಲ. ಹಾಗಾಗಿ ಈ ಅನು ಈ ಏನು ಸಮುದಾಯ ಭವನಗಳಿದ್ದಾಗೆ ಅದಕ್ಕೆ ಎರಡನೇ ಮತ್ತು ಮೂರನೇ ಕಂತನ್ನು ಬಿಡುಗಡೆ ಮಾಡಲಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಒಟ್ಟಾರೆ ಹೇಳಬೇಕಿದ್ರೆ ಇವತ್ತು ನಿನ್ನೆ ನಾನು ಇಲ್ಲಿ ಬೀದರ್ಗೆ ಬರಬೇಕಾಗಿದ್ರೆ ಸುಮಾರು ಹದಿನಾರು ಕೋಟಿ ರೂಪಾಯಿಯನ್ನ ಬೀದರ್ ಜಿಲ್ಲೆಯ ಚರ್ಚುಗಳ ದುರಸ್ತಿ, ಆ, ಮತ್ತು ಸ್ಮಶಾನಗಳ ಅಭಿವೃದ್ಧಿ ಮತ್ತು ಹಾಲ್ಗಳ ನಿರ್ಮಾಣ, ಇದಕ್ಕೆ ಬಿಡುಗಡೆ ಮಾಡಿಸಿಕೊಂಡು ಬಂದಿದೆ. ಮತ್ತು ಇವತ್ತು ಆ ಏನು ಆದೇಶ ಪತ್ರವನ್ನು ಕೊಟ್ಟಿದ್ದೇನೆ. ಅದರಲ್ಲಿ ಹದಿನಾಲ್ಕು ಹದಿನಾರು ಕೋಟಿಯಲ್ಲಿ ಎಂಟು ಕೋಟಿ ರೂಪಾಯಿ ಇವತ್ತೇ ಬಿಡುಗಡೆ ಆಗಿದೆ. ನಾಳೆಯಿಂದ ಫಲಾನುಭವಿಗಳಿಗೆ ಕೊಡುವಂಥ ವ್ಯವಸ್ಥೆ ಜಾರಿಗೆ ತಂದಿದೆ. ಯಾಕೆ ಮಾಡಿದ್ದೇನೆ ಅಂದರೆ, ಬೀದರ್ನಲ್ಲಿ ಅತ್ಯಂತ ಹೆಚ್ಚು ಅರ್ಜಿಗಳು ಬರ್ತಕ್ಕಂಥ ಒಂದು ಜಿಲ್ಲೆ. ಹಾಗಾಗಿ.